ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು ಈ ಸಿನಿಮಾದ ಹಾಡುಗಳು ಬಿಟ್ಟಾಗ ಅವತ್ತು ಒಳ್ಳೆ ರೆಸ್ಪಾನ್ಸ್ ಬಂತು. ಅವತ್ತಿಂದ ನನಗೆ ಒಳ್ಳೆ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು. ಎಲ್ಲ ಕಡೆನೂ ತುಂಬ ರೆಸ್ಪಾನ್ಸ್ ಇದೆ. ಮತ್ತು ಸಿನಿಮಾ ನೋಡಿದವರೆಲ್ಲ ಪ್ರತಿಯೊಬ್ಬರು, ಎಷ್ಟೋ ಜನ ಅಂತ ನನ್ನ ನಂಬರ್ ಇಲ್ಲ, ಆ ನಂಬರ್ ತೊಗೊಂಡು ಕೂಡ ಫೋನ್ ಮಾಡಿದ್ರು, ತುಂಬ ಚೆನ್ನಾಗಿದೆ ಸರ್ ಅಂತ. ಆದರೆ ನನಗೆ ಸಮಸ್ಯೆ ಬಂದಾಗಿದ್ದು ಥಿಯೇಟ್ರುಗಳಲ್ಲಿ ನನ್ಗೆ ಜಾಸ್ತಿ ಥಿಯೇಟ್ರುಗಳು ಸಿಕ್ಕಿಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ, ಹೊಸಬರು ನಾವಾದ್ರೂ ನಾನೇ ಅಲ್ಲ, ಯಾವುದೇ ಡೈರೆಕ್ಟರ್ ಮಾಡಿದಾಗ ಹೊಸಬರಾದ್ರೆ ಯಾರು ಪ್ರೊಡ್ಯೂಸರ್ ಇರಲಿ, ದಯವಿಟ್ಟು ಅವ್ರಿಗೆ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ಯಾಕಂದ್ರೆ ಯಾವಾಗಲೂ ಹಳಬ್ರೆ ಮೇಲೆ ಬರ್ತಾ ಇದ್ರೆ ಹೊಸಬ್ರು ಹೆಂಗ್ ಬರ್ಬೇಕು? ಇವತ್ತು ಎಲ್ಲ ಸಿನಿಮಾ ನೋಡಿದೀರಾ, ಆ ಸಿನಿಮಾ ಆ ವಿಸಿಟ್ ಅದು ಇವತ್ತೇ ಅಲ್ಲ ಸರ್, ನಾವ್ ಎಲ್ಲೆಲ್ಲಿ ವಿಸಿಟ್ ಮಾಡಿದೀವೋ ಪ್ರತಿ ಒಂದು ಥಿಯೇಟ್ರಲ್ಲಿ ಇದೇ ತರ ಸದ್ದಿದೆ. ಆ ಸದ್ದು ಎಲ್ಲರಿಗೂ ಕೇಳಿಸ್ಬೇಕಂದ್ರೆ ಇನ್ನ ನನ್ಗೆ ಗೊತ್ತಿರೋ ಹಂಗೆ ನಮ್ಮ ಥಿಯೇಟರ್ಗಳಲ್ಲಿ ಸಪೋರ್ಟ್ ಮಾಡ್ತಾ ಇಲ್ಲ ಯಾರು ಸರಿಯಾಗಿ. ನಮ್ಗೆ ನನಗೆ ತುಂಬಾ ರೆಡಿ ಇದ್ರು ನನಗೆ ಥಿಯೇಟರ್ಗಳು ಸಿಕ್ಕಿಲ್ಲ. ಅದೊಂದು ನೋವಿದೆ. ಯಾಕೆಂದ್ರೆ ಇರೋ ಥಿಯೇಟರ್ ಚೆನ್ನಾಗಿ ಓಡ್ತಾ ಇದೆ, ಅದನ್ನ ಎಕ್ಸ್ಟೆಂಡ್ ಕೂಡ ಮಾಡೋಕ್ಕಾಗ್ತಿಲ್ಲ. ಯಾಕೆ ನಾನು ಕೊಟ್ಟಿರೋಲ್ಲ ಔಟ್ಸೈಡ್ಗಳು ಜಾಸ್ತಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರೋ ಪೀಕ್ ಟೈಮ್ ಒಂದು ಕೂಡ ಒಂದು ಶೋ ಕೊಟ್ಟಿಲ್ಲ. ರೊಕ್ಕ ಎಲ್ಲ ಸಿನಿಮಾ ಆಗ್ಲಿ, ಅವರು ಕತೆ ನೋಡಿ ಚೆನ್ನಾಗಿದ್ರೆ ಜನ ಬಂದು ನೋಡ್ತಾರೆ. ಆ ಟೈಮ್ಗೆ ಕೊಡ್ಬೇಕು ಅವ್ರಿಗೆ. ಪೀಕ್ ಟೈಮ್ಗೆ ಏನ್ ಕೊಡ್ತಾರೆ ಕೊಡ್ಬೇಕು. ಈಗ ಹಳೆ ಹೀರೋಗಳು ಯಾರು ಆಗಿರ್ಬೋದು, ಅವ್ರು ಯಾವ ಟೈಮಲ್ಲಿ ಹಾಕಿದ್ರು ಜನ ಅವ್ರಿಗೆ ಅಭಿಮಾನಿಗಳು ಇದ್ದೇ ಇರ್ತಾರೆ, ಹೋಗೇ ಹೋಗ್ತಾರೆ. ಹೊಸಬ್ರಿಗೆ ಅಭಿಮಾನಿ ಬೇಕು ಅಂದ್ರೆ ಪೀಕ್ ಟೈಮಲ್ಲಿ ಸಿನಿಮಾ ಕೊಡ್ಬೇಕು. ದಯವಿಟ್ಟು ನಾನ್ ಮುಂದಿನ ದಿನದಲ್ಲಿ ಯಾರೇ ಆಗಿರ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡಿ ಆ ಟೈಮಲ್ಲಿ ಅವ್ರು ಕೊಡಿ. ಸಿನಿಮಾ ಚೆನ್ನಾಗಿ ಬಂದಿರೋದು, ಯಾಕೆಂದ್ರೆ ಎಷ್ಟೋ ಜನಕ್ಕೆ ಇವಾಗ ಡೈರೆಕ್ಟರ್ ಆಗಲಿ, ಇವಾಗ ಒಂದು ಕನಸು ಕಟ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ ಸರ್. ಆ ಸಿನಿಮಾದಲ್ಲಿ ಅವರು ಸಿನಿಮಾ ಎಲ್ಲ ಚೆನ್ನಾಗಿ ಬಂದ್ಮೇಲೆ ಆ ಆ ಟೈಮಲ್ಲಿ ಅಂದ್ರೆ ಆ ಟೈಮ್ ಪೀಕ್ ಟೈಮಲ್ಲಿ ಇಲ್ಲ ಅಂದಮೇಲೆ ಅವ್ರಿಗೂ ಒಂಥರ ನೋವು ಇರುತ್ತೆ ಎಲ್ಲರಿಗೂ. ಈ ನೋವು ಎಲ್ಲರಿಗೂ ಇದೇ ಇರುತ್ತೆ. ಯಾಕೆಂದ್ರೆ ಎಲ್ಲ ಸರ್ ಶಿವಮೊಗ್ಗದಲ್ಲಿ ಹೌಸ್ಫುಲ್ ಆಗಿದೆ, ಚನ್ನಪಟ್ಟಣ ಹೌಸ್ಫುಲ್ ಆಗಿದೆ. ಏನಂದ್ರೆ ಪೀಕ್ ಟೈಮಲ್ಲಿ ಒಂದು ಟೈಮ್ ಈ ತರ ಆಗಿದೆ. ಇದೇ ನಮಗೆ ಒಳ್ಳೆ ಟೈಮ್ ಅಂದ್ರೆ ನನಗೆ ಒಂದು ನಾಲ್ಕು ಗಂಟೆ ಮೂರುವರೆ ಈ ತರ ಈವ್ನಿಂಗ್ ಶೋಗಳು ಕೊಟ್ಟಿದ್ರೆ ಖಂಡಿತ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಾ ಇತ್ತು. ನನಗೆ ಮೊದಲನೇದು ಮೀಡಿಯಾದವ್ರು ತುಂಬಾ ಸಪೋರ್ಟ್ ಮಾಡಿದ್ರು. ಸ್ಟಾರ್ಟಿಂಗ್ ಡೇ ಇಂದನೂ ಇವತ್ತು ಸಪೋರ್ಟ್ ಮಾಡ್ತಾರೆ. ಯಾಕೆ ಅಂದ್ರೆ ನನ್ನೊಂದು ಟ್ರೈಲರು ಒಂದು ಸಾಂಗು ನೋಡಿ ಅವರು ಇಷ್ಟ ಬಿದ್ದು ಎಷ್ಟೋ ಜನ ಹೊರಗಡೆಯವರು ಕೂಡ ನನ್ನ ಸೋಷಿಯಲ್ ಮೀಡಿಯಲ್ಲಿ ಹಾಕಿ ಅವರೇ ಬೂಸ್ಟ್ ಮಾಡ್ತಾರೆ. ಎಷ್ಟೋ ಜನ ಕೆಲವರು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ, ಕೆಲವರು ನಮ್ಗೆ ಏನಾಗಿದೆ ಅವರೇ ಸಪೋರ್ಟ್ ಮಾಡ್ತಾರೆ, ಜನಗಳೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಜನ ಸಪೋರ್ಟ್ ಮಾಡಿ ನನ್ಗೆ ಥಿಯೇಟರ್ ಇಲ್ಲ ಎಲ್ಲೂ ಈ ತರ ಸಮಸ್ಯೆ ಆಗಿದೆ. ದಯವಿಟ್ಟು ಇರೋ ಥಿಯೇಟ್ರಲ್ಲೇ ಎಲ್ಲರೂ ಬಂದು ಸಿನಿಮಾ ನೋಡಿ ಸಹಕಾರ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ ಸರ್. ಪ್ರತಿಯೊಬ್ಬ ಡೈರೆಕ್ಟರ್ದು ಒಂದು ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡ್ಬೇಕಂದ್ರೆ ಸ್ಕ್ರಾಚಿಂದ ಮತ್ತೆ ಬರಬೇಕು. ಅದು ಹಿಟ್ಟಾಗ್ಲಿ ಫ್ಲಾಪ್ ಆಗ್ಲಿ. ಈಗ ನಮ್ಗೆ ಗೊತ್ತಾಗ್ತಿಲ್ಲ ನಮಗೇನೆ. ಸಿನಿಮಾ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ವಿ, ನಿರ್ಮಾಪಕರು ಬಂಡವಾಳ ಹಾಕಿದ್ದಾರೆ, ಹೀರೋ ಹೀರೋಯಿನ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ವಿಜಯ್ ಹಾಡ್ಲಿ ಸರ್ ಇಲ್ಲೇ ಇದ್ದಾರೆ, ತುಂಬಾ ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ, ನಾಲ್ಕು ಸಾಂಗ್ ಕೊಟ್ಟಿದ್ದಾರೆ. ಥಿಯೇಟರ್ ಸಮಸ್ಯೆ, ಪ್ರೊಡ್ಯೂಸರ್ ಹೇಳಿದಾಗೆ ಅದು ಥಿಯೇಟರ್ ಸಮಸ್ಯೆ, ಪ್ರತಿಯೊಬ್ಬ ಹೊಸಬ್ರಿಗೆ ಅದು ಸಮಸ್ಯೆ ಆಗ್ತಿದೆ. ಅದ್ರಲ್ಲೂ ನೀವು ಇಷ್ಟು ಜನ ಮೀಡಿಯಾದವರು ನನಗೆ ಸಪೋರ್ಟ್ ಮಾಡಿದ್ರು ನಮ್ಮ ಸಿನಿಮಾಗೆ. ಜೊತೆಯಲ್ಲಿ ಶಿವಮೊಗ್ಗ, ಮಂಡ್ಯ, ಮೈಸೂರು, ಕನಕಪುರ ಮತ್ತೆ ಗಂಗಾವತಿ, ಹೊಸಪೇಟೆ ಇಲ್ಲೆಲ್ಲ ಹೌಸ್ಫುಲ್ ಆಗಿ ತುಂಬಾ ಚೆನ್ನಾಗಿ ಹೋಗ್ತಿದೆ, ಚನ್ನಪಟ್ಟಣ ಇನ್ಕ್ಲೂಡಿಂಗ್.
ಚನ್ನಪಟ್ಟಣ
ಬಟ್ ಥಿಯೇಟರ್ಸ್ಗಳು ಪ್ರೈಮ್ ಟೈಮ್ ಸಿಗ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗ್ತಿದೆ. ದಯವಿಟ್ಟು ಹೊಸ ಸಿನಿಮಾಗಳಿಗೆ ಈ ತರ ಮಾಡಬೇಡಿ ಹೊಸಬ್ರಿಗೆ. ಇನ್ ನೆಕ್ಸ್ಟ್ ವೀಕ್ ಹನ್ನೆರಡು ಸಿನಿಮಾ ರಿಲೀಸ್ ಇದೆ. ಈ ನಮ್ ಜೊತೆ ಹನ್ನೆರಡು ಸಿನಿಮಾ, ಇಪ್ಪತ್ತು ಸಿನಿಮಾ ಬಂತು, ಕನ್ನಡ, ತಮಿಳು, ತೆಲುಗು ಎಲ್ಲ ಸರಿ. ಬೇರೆ ಸಿನಿಮಾಗಳಿಗೆ ನೀವು ಮಾಲ್ಗಳಲ್ಲಿ ಅವಕಾಶ ಕೊಡ್ತಾ ಇದ್ರ, ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಕೊಡಿ, ಪ್ರೈಮ್ ಟೈಮ್ ಕೊಡಿ ಅಷ್ಟೇ. ನಾವು ಪ್ರೈಮ್ ಟೈಮಲ್ಲಿ ಸಿನಿಮಾ ಹೋಗಿಲ್ಲ ಅಂದ್ರೆ ತೆಗ್ದಾಕಿ. ನಾವೇನ್ ಹೇಳೋ, ಓಡಿಲ್ದಿರೋ ಸಿನಿಮಾ ನೀವು ಇಟ್ಕೊಂಬೇಡಿ, ನಾವು ಹೇಳ್ತೀವಿ ಅದು. ಸಿನಿಮಾ ಹೋಗ್ತಿದೆ, ಒಂದ್ ಎರಡು ದಿನ ಬಿಡಿ ಹೊಸಬ್ರು ಸಿನಿಮಾನ ಥಿಯೇಟರ್ ಅಲ್ಲಿ. ದಯವಿಟ್ಟು ಒಂದ್ ಶೋಗೆ ತೆಗ್ದಾಕ್ಬಿಟ್ರೆ ದುಡ್ಡು ಹಾಕಿರೋ ಪ್ರೊಡ್ಯೂಸರ್ ಏನ್ ಮಾಡ್ಬೇಕು? ಸಾರಿ, ಇಷ್ಟೇ, ಬಟ್ ಏನು ಹೇಳಕ್ ಹೋಗಲ್ಲ. ಸಿನಿಮಾನ ನೋಡಿ ಪ್ರೀತಿಯಿಂದ ಇಷ್ಟಪಟ್ಟಿದ್ರ ತುಂಬಾ thanks. ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಪೋಸ್ಟ್ಗಳನ್ನ ಹಾಕಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಪೋಸ್ಟ್ ಮಾಡಿ. ಸಿನಿಮಾ ಮುಂದಿನ ದಿನಗಳಲ್ಲಿ ಹೆಂಗ್ ಹೋಗುತ್ತೆ ಗೊತ್ತಿಲ್ಲ, ಅದು ಪ್ರೊಡ್ಯೂಸರ್ ಮತ್ತೆ ಡಿಸ್ಟ್ರಿಬ್ಯೂಟರ್ ಡಿಸೈಡ್ ಮಾಡ್ಕೊಳ್ತಾರೆ. I think ನನ್ನ ಕೆಲಸ ಆನೆಸ್ಟ್ ಆಗಿ ಮಾಡಿದೀವಿ. ನನ್ನ ಹೀರೋ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ನನ್ನ old technician team, cameraman Veeresh sir ಆಗಿರ್ಬೋದು, ಮತ್ತೆ ಮ್ಯೂಸಿಕ್ ಡೈರೆಕ್ಟರ್, ಪಾತ್ರವರ್ಗನೂ ಅಷ್ಟೇ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಇನ್ನು ನಿಮಗೆ ಬಿಟ್ಟಿದ್ದು ಸಿನಿಮಾನ ಹೆಂಗ್ ಸಿನಿಮಾ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಇನ್ನೊಂದ್ಸತಿ. Thank you.
So sir, ಇವತ್ತು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಒಂದು ಕ್ರೌಡ್ ಆಗಲಿ, ಆಮೇಲೆ ಒಂದು ವಿಸಿಲ್ಸ್ ಅಂಡ್ ಥಿಯೇಟರ್ ಇಂದ ಆಚೆ ಬಂದ ನಮ್ ಸಿಕ್ಕಿದ ರೆಸ್ಪಾನ್ಸ್, ಇಂಟರ್ವಲ್ ಅಲ್ಲೇ ಒಂದು ಒಳ್ಳೆ ರೆಸ್ಪಾನ್ಸ್ ಇತ್ತು. ತುಂಬಾ ಖುಷಿ ಇದೆ. ಒಂದು ಹೊಸ ಪ್ರಯತ್ನ ಬಿದ್ದಿದ್ದಕ್ಕೂ ಒಂದು ತುಂಬಾ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ವಿ, ಇಷ್ಟಪಟ್ಟು ಸಿನಿಮಾ ಮಾಡಿದೆ. ಅದು ಇವತ್ತೆಲ್ಲ ಚೆನ್ನಾಗಿ ಜನ ಮೆಚ್ಚಿದ್ದಾರೆ. ನಿಮ್ಗೆ ಸಿನಿಮಾ ಇಷ್ಟ ಆಗಿದೆ, ನೀವು ಹೋಗಿ ಒಂದು ನಾಲ್ಕು ಜನ ಕೇಳಿ, ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
ಮಾತಾಡು.
ಹಾ.
ಅವ್ರು ಮಾತಾಡ್ಬಿಡಿ. ಅಲ್ಲ, ಅವ್ರು ಮಾತಾಡ್ಬಿಡಿ.
ಹಾಯ್, ನಾನು ವಿರಾನಿಕಾ ಶೆಟ್ಟಿ. ಆ, ಓಂ ಶಿವಂ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅಂಜಲಿ ಅನ್ನೋ ಕ್ಯಾರೆಕ್ಟರ್ಗೆ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬಾ thanks. ಮೊದಲಿಗೆ ನನ್ನ ಟೀಮ್, ನನ್ನ ಡೈರೆಕ್ಟ್ರಿಗೆ thanks ಹೇಳ್ಬೇಕು, ಅಲ್ವಿನ್ ಸರ್ ಅಂಡ್ ನನ್ನ ಪ್ರೊಡ್ಯೂಸರ್, ಈ ಮೂವಿನ ಇಲ್ಲಿ ತನಕ ತಂದು ನಿಲ್ಸಿರೋದಕ್ಕೆ thank you so much sir, Krishna sir. And ನನ್ನ ಕೋ ಆಕ್ಟರ್ ಭಾರ್ಗವ್ ಸರ್ ನನಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತರು. And thank you so much ಎಲ್ಲ ಮೀಡಿಯಾದವರಿಗೆ. ಪ್ಲೀಸ್ ಎಲ್ಲರಿಗೂ ಹೇಳಿ, ನಿಮಗೆ ನನಗೆ ಅನ್ಸುತ್ತೆ ನಿಮಗೆ ಈ ಚಿತ್ರ ಇಷ್ಟ ಆಗಿದೆ ಅಂತೇಳಿ. ಪ್ಲೀಸ್ ಎಲ್ಲರಿಗೂ ತಲುಪಿಸಿ ಇದನ್ನ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರೂ ತಲುಪಿಸ್ಬಿಟ್ಟು, ಎಲ್ಲರೂ ಕೂಡ ನಮ್ಮ ಚಿತ್ರಮಂದಿರದಲ್ಲಿ ಬಂದು ಈ ಮೂವಿನ ಬೆಳೆಸ್ಬೇಕು ಅಂತ ಕೇಳ್ತೀನಿ. ಯಾಕಂದ್ರೆ ನಾವಿಬ್ರು ಕೂಡ ಹೊಸಬ್ರು. ಆ ನಮ್ಮಿಬ್ರು ಹೊಸಬ್ರು ಕನಸುಗಳಿಗೆ ಆ, ಆ, ಪೂರಕವಾಗಿ ನಿಂತ್ಕೋಬೇಕಾದವ್ರು ನೀವೇ. ಪ್ಲೀಸ್ ಇದನ್ನ ಎಲ್ಲರಿಗೂ ಕೂಡ ತಿಳಿಸಿ, ಎಲ್ಲರಿಗೂ ಕೂಡ ಚಿತ್ರಮಂದಿರದಲ್ಲಿ ನಮ್ಮ ಚಿತ್ರನ ನೋಡೋದಕ್ಕೆ ಹೇಳಿ. Thank you so much, thank you ನಿಮ್ಮ ಪ್ರೀತಿಗೆ.